ಸೊ ಸ್ನೇಹಿತರೆ ನೋಡಿ, Mandaragiri Hills ಎಂಟ್ರೆನ್ಸು ಅಲ್ವಾ. ಸಂಪತ್ತು ಮತ್ತು ಮೇಘನ ಟ್ಯಾಗ್ ಮಾಡಿ Comment ಸೆಕ್ಷನಲ್ಲಿ ಇವ್ರನ್ನಿಬ್ರು ಇನ್ನೊಂದ್ಸಲಿ ಬಂದು ಬರೀಲಿ ಇಲ್ಲಿ. ಸೊ ಇಲ್ಲಿ ಸ್ಲಿಪ್ಪರ್ನ ಬಿಟ್ಬಿಟ್ಟು ಇಲ್ಲಿ ಪೇ ಮಾಡ್ಬೇಕಲ್ಲ, ಇದಕ್ಕೆ ಬಂದ್ಮೇಲೆ ಪೇ ಮಾಡ್ಬೇಕಾ? ಓಕೆ, ಇಲ್ಲ ಇದೆ ನೋಡಿ ಒಳಗಡೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಒಳಗಡೆ ಹೋಗಿರಲಿಲ್ಲ ನಾನು, ಒಳಗಡೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನೀವು ಕೊಟ್ಟರೆ ತಾನೇ ಕೊಡೋದು ನಾನು. ಟಿಕೆಟ್ ಕೂಡ ಇದು ಮಾಡ್ತೀರಾ ಇದ್ರಲ್ಲಿ
ಹ್ಞೂ ಸರ್, ಇಲ್ಲಿ ಮೇಂಟೆನೆನ್ಸ್.
ಮೇಂಟೆನೆನ್ಸ್ಗಾ? ಸರಿ ಸರಿ ಅಣ್ಣ, ಕರೆಕ್ಟ್ ಅಣ್ಣ, ಓಕೆ ಪರವಾಗಿಲ್ಲ. ನೀವು ಮೇಂಟೈನ್ ಮಾಡ್ತೀರಲ್ಲ, ಕೊಟ್ಟೆ ಕೊಡ್ತೀವಿ ಬಿಡಿ, ಪ್ರಾಬ್ಲಮ್ ಇಲ್ಲ. ಇದೇ ನೋಡಿ ಸ್ನೇಹಿತರೆ ಮಂದಾರಗಿರಿಯ ಒಂದು ವೀಕ್ಷಣಾ ಸ್ಥಳ. ಬಾಯ್ಸ್, ನಮ್ಮ ಬಾಯ್ಸ್ ನೋಡಿ ಹೆಂಗಿದ್ದಾರೆ. ಚಳಿ ಫುಲ್ ಚಳಿ, ಪ್ರಕಾಶಿಗಾಯ್ತು ಫುಲ್ ಚಳಿ. ಭಗವಾನ್ ಶ್ರೀ ಚಂದ್ರನಾಥ ಸ್ವಾಮಿದು. ಬನ್ನಿ ಆಗಿದ್ದಾರೆ ಹೋಗೋಣ ಒಳಗಡೆ. ಸೊ ಇದೆ ನೋಡಿ ಚಂದ್ರನಾಥ. ಇದು ಸೆಕೆಂಡ್ನೇ ದೇವರು. ಸೊ ಇದು ಬಂದ್ಬಿಟ್ಟು ಪಾರ್ಶ್ವನಾಥ ಅಂತ ನೋಡ್ಕೋಬೋದು. ದೇವಸ್ಥಾನ ಆದ್ಮೇಲೆ ಈ ಒಂದು ಮರ ಥರ ಇರೋ ಒಂದು, ಸೊ ಇದೇನು ಅಂತ ಗೊತ್ತಿಲ್ಲ, ಗೊತ್ತಿದ್ರೆ Comment ಬಾಕ್ಸಲ್ಲಿ Comment ಮಾಡಿ. ಸೊ ಇದು ಸರೌಂಡಿಂಗ್ಸು ಇಲ್ಲಿರೋದೆಲ್ಲ. ಸೊ ಇಲ್ಲಿ ಮೈದಾಳ ಕೆರೆ, ಇಲ್ಲಿ ನೋಡಿ ಅದು ಮೈದಾಳ ಕೆರೆ ಮತ್ತು ಆ ಪದ್ಮಾವತಿ ಕೆರೆ ಒಂದು ಇದ್ರ ಮಧ್ಯೆ ಇರೋದೇ ಒಂದು ಈ ಒಂದು ಟೆಂಪಲ್ಲು.
ಇಲ್ಲ ಹಂಗೆ ಆಮೇಲೆ ಹೆಂಗೆ?
ಸೊ ಸ್ನೇಹಿತರೆ ನೋಡ್ಕೋಬೋದು, ಈ ದೇವಸ್ಥಾನದ ಹಿಂದೆನೆ ಬಂಡೆ ಕೆತ್ತಿದ್ದಾರೆ ನೋಡ್ಕೋಬೋದು, ಲೇಔಟ್ ಮಾಡಿದ್ದಾರೆ, ಸುಟ್ಟಿದ್ದಾರೆ ನೋಡಿ. ಎಷ್ಟೆಷ್ಟು ಅಲ್ಲಿ ನೋಡಿ, ಅಲ್ಲೂ ಬಂಡೆ ಕೆತ್ತಿದ್ದಾರೆ ನೋಡಿ, ಇಲ್ಲೂ ಕೆತ್ತಿದ್ದಾರೆ.
ಸೊ ಸ್ನೇಹಿತರೆ, ಇದರಿಂದ ನಮಗೇನು ಅರ್ಥ ಆಗೋದು ಅಂತ ಹೇಳಿದ್ರೆ, ಪ್ರಕೃತಿನ ಎಷ್ಟು ನಾಶ ಮಾಡ್ತೀವಿ ಅಷ್ಟೇ ನಮಗೆ ಎದುರಾಗಿ ಕೊಡಲ್ಲ, ಅದಕ್ಕಿಂತ ಹೆಚ್ಚಾಗಿ ನಮಗೆ ಎದುರಾಗಿ ಕೊಡ್ತದೆ. ಅದು ಜನಗಳಿಗೆ ತಿಳಿತಲ್ಲ ಸ್ನೇಹಿತರೆ. ಸೊ ಯಾವ ಉದ್ದೇಶಕ್ಕೆ ಮಾಡಿದ್ರೋ ಗೊತ್ತಿಲ್ಲ, ಬಟ್ ಆದರೆ ಪ್ರಕೃತಿನ ನಾಶ ಮಾಡಿಬಿಟ್ಟು ಮಾಡೋದು ತುಂಬಾ ತಪ್ಪು. ಹಂಗಂತ ಹೇಳ್ಬಿಟ್ಟು ಒಂದು ಗಿಡ ಕತ್ತರಿಸೋದು ತಪ್ಪು, ಎರಡು ಗಿಡ ಕತ್ತರಿಸೋದು ತಪ್ಪು ನಾನಂತ ಹೇಳ್ತಲ್ಲ. ಅದು ಕೂಡ ಈ ಒಂದು ಇದರಲ್ಲಿ ಸಿಚುವೇಶನಲ್ಲಿ ತಪ್ಪು. ಯಾಕಂದರೆ ಆ ಥರ ಸಿಚುವೇಶನು ನಮಗೆ ಎದುರಾಗಿದೆ. ಎಲ್ಲ ಕಡೆ ಮನೆಗಳಾಗ್ತಿದೆ, ಎಲ್ಲ ಕಡೆ ಇಂಡಸ್ಟ್ರೀಸ್ ಆಗ್ತಿದೆ, ಎಲ್ಲ ಕಡೆನೂ ಒಂದು ಏನಂತಾರೆ ಕೆರೆಗಳಾಗ್ತಿದೆ, ಕೆರೆ ಮೇಲೆ ಅಪಾರ್ಟ್ಮೆಂಟ್ಗಳಾಗ್ತಿದ್ದಾವೆ. ಅದನ್ನೆಲ್ಲ ಯಾರು ಅಬ್ಸರ್ವ್ ಮಾಡ್ತಾಯಿಲ್ಲ. ಸೊ ನಮ್ಮ ಪ್ರಕೃತಿ ಒಂದೊಂದಾಗಿ ನಮಗೆ ಕಾಣ್ದಲ್ಲೇ ಡೆವಲಪ್ ಆಗ್ತಾ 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 ಸೊ ಅದು ಏನಾಗ್ತಿದೆ ನಮಗೆ ಗೊತ್ತಾಗ್ತಿಲ್ಲ, ಅದು ಹಾಳಾಗ್ತಿದೆ. ಸೊ ದಯವಿಟ್ಟು ಇಂಥ ಕೆಲಸ ಮಾಡಬೇಡಿ ಅಂತ ಹೇಳ್ತಲ್ಲ. ನೀವು ಇಲ್ಲೆಷ್ಟು ಹಾಳು ಮಾಡ್ತೀರೋ ಬೇರೆ ಕಡೆ ಅಷ್ಟೇ ಉದ್ಧಾರ ಮಾಡಿ ಅಂತ ನಾನು ಕೇಳ್ತೀನಿ. ಸರ್, ಹೆಂಗ ಅನ್ನಿಸ್ತದೆ ಸರ್?
ಏ ಸೂಪರ್ ಕಣ, ಅನ್ಸೋದೇನ ಹಿಂಗೆಲ್ಲ ಇರ್ಬೇಕು ವಾತಾವರಣ. ಅವಾಗವಾಗ ಚಿಲ್ಲಾಗ್ಬೇಕು ಹಿಂಗೆ ಬಂದು. ನಮ್ಮ ಮಕ್ಕಳು ಬರ್ರೋ ಅಂದರೆ ಸಾಯ್ತಾರೆ. ಆಚೆ ಹೋಗ್ಬೇಕಾದ್ರೆ
ಬಂದಿಲ್ವೋ ಬೈಬೇಕು ಅನ್ನಿಸೋರ್ಗೆಲ್ಲ ಬೈದ್ಬಿಡಿ.
ಹಿಂದೆ ಬರ್ರೋ ಅಂದರೆ ಬರಲ್ಲ. ಎಷ್ಟು ಚೆನ್ನಾಗಿದೆ ನೋಡು. ಸಿಟಿಯಿಂದ ಆಚೆ ಕಡೆ ಆರಾಮಾಗಿ ಕೂತಿದ್ದೀವಿ.
ಹಾಂ,
ಸೂಪರ್ ಆಗೈತೆ ಮ್ಯಾಮ್, ಒಳ್ಳೆ ವೆದರು. ಈಗ ಆ ಚಳಿಲಿ ಬಂದು ಈಗ ಬಿಸಿಲಲ್ಲಿ ನೀವು ಕುತ್ಕೊಂಡಿರೋದಕ್ಕೂ ಸ್ವರ್ಗ, ಸ್ವರ್ಗಕ್ಕೆ ಮೂರೇ ಗೇಣು.
ಆಹಾ ಓಹೋ ಅಂತಿದೆ ಸ್ವರ್ಗ. ಹಾಂ, ಇನ್ನ ಮುಂದೆ ಏನೋ ಮುಂದೆ ಹೋಗೋದು.
ನೀನು ಹೇಳ್ತೀಯ ಪ್ರತಿ ಟ್ರಿಪ್ನ ಅರ್ಧದಲ್ಲಿ ಕ್ಯಾನ್ಸಲ್ ಮಾಡೋರಿಗೆ ಏನು ಹೇಳ್ತೀಯ?
No comments, only rad.
ಅಪ್ಪ, no comments, only rod. So ಸ್ನೇಹಿತರ, ಇಲ್ಲಿಂದ ನಾವು Mandaragiri Hills ಆಯಿತು. ಸೊ ಮಂದಾರಗಿರಿ ಹಿಲ್ಸಿಂದ ನಾವು DD ಹಿಲ್ಸಿಗೆ ಇಲ್ಲಿಂದ 20 ಕಿಲೋಮೀಟರ್ ದೂರದಲ್ಲಿದೆ. ಸೊ ಇಲ್ಲಿಂದ ಹೊರಡ್ತೀವಿ ಸ್ನೇಹಿತರ ಮಂದಾರಗಿರಿಗೆ. ಸೊ ಮಂದಾರಗಿರಿಯಿಂದ DD ಹಿಲ್ಸಿಗೆ ಹೋಗ್ತೀವಿ. ಸೊ ಆಗಿದ್ರೆ ಒಂದು ಫೋಟೋ ಎತ್ಕೊಂಡು ಹೋಗೋಣ ಗೈಸ್. ಒಂದು ಫೋಟೋ ಬನ್ನಿ ಗೈಸ್, ಹಂಗೆ ಒಂದು ಫೋಟೋ ಬನ್ನಿ. ಬರ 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 ಬರ, ಒಂದು ಫೋಟೋ ಬರ. ಅಲ್ಲೇ ಹೋಗ, ಅಲ್ಲೇ ಹೋಗ, ಅಲ್ಲಿ ಕಡೆ ಅಲ್ಲೇ ಬಾ. ಓಕೆ, ಕ್ಲಿಚಿಕ್ ಕ್ಲಿಚಿಕ್.
ಅಲ್ಲಿಗೆ ಹೋಗೋಣ,
ಹೋಗೋಣ ಹೋಗೋಣ.
ಅಲ್ಲಿಗೆ ಹೋಗೋಣ.